ಛತ್ರಪತಿ ಶಿವಾಜಿ ಮಹಾರಾಜರು ಮುಸ್ಲಿಂ ವಿರೋಧಿಗಳಲ್ಲ. ಅವರ ಸೇನೆಯಲ್ಲಿ 60,000 ಮುಸ್ಲಿಂ ಸೈನ್ಯಗಳಿದ್ರು. 12 ಜಾತಿಗಳನ್ನ ಸೇರಿಸಿ ಸ್ವರಾಜ್ಯ ನಿರ್ಮಿಸಿ ಇತಿಹಾಸವನ್ನ ಸೃಷ್ಟಿಸಲಾಗಿದೆ. ಇಂದಿನ ಯುವಕರು ಇತಿಹಾಸ ಓದಬೇಕು. ದೇಶದಲ್ಲಿ ಪ್ರಥಮ ಬಾರಿಗೆ ಮೀಸಲಾತಿ ನೀಡಿದ ಶಾಹು ಮಹಾರಾಜರು. ಸಯಾಜಿರಾವ್ ಗಾಯಕ್ವಾಡ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಿಕ್ಷಣಕ್ಕಾಗಿ ಸಹಾಯ ಮಾಡಿದ್ರು ಮತ್ತು ಅವರು ಸಂವಿಧಾನವನ್ನ ಬರೆದ್ರು. ಇಂದು ಅದೇ ಮರಾಠ ಸಮುದಾಯವು ಮೀಸಲಾತಿಗಾಗಿ ಬೀದಿಗೆ ಬರಬೇಕಾಗಿದೆ. ಮೀಸಲಾತಿಯ ಅವಶ್ಯಕತೆ ಇದೆ, ಆದರೆ ಮೀಸಲಾತಿ ಮಾತ್ರ ಕೆಲಸ ಮಾಡುವುದಿಲ್ಲ. ಆದರೆ ಮರಾಠ ಬಂಧುಗಳು ತಮ್ಮ ಮಕ್ಕಳನ್ನು ಜಗಳಕ್ಕೆ ಕಳಿಸುವ ಬದಲು ಶಿಕ್ಷಣಕ್ಕೆ ಮಹತ್ವ ನೀಡಬೇಕು ಎಂದು ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು.
ಸೊ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಕೇವಲ ಮುಸ್ಲಿಂ ವಿರೋಧಿ ಅಂತ ಹೇಳ್ಬೇಡಿ. ಛತ್ರಪತಿ ಶಿವಾಜಿ ಮಹಾರಾಜರು ಇಡೀ ಹಿಂದೂಸ್ತಾನದಲ್ಲಿ ಪ್ರತಿಯೊಬ್ಬರಿಗೆ ಮಹಾರಾಜರಾಗಿ ಇವತ್ತು ವಿಶೇಷವಾಗಿ ಯುವಕರಿಗೆ ಆದರ್ಶವಾಗಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರನ್ನ ನಾವು ಕಾಣಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇನ್ನೊಂದ್ಸಲ ಯಾವಾಗ ನಾನು ಬರ್ತೀನಿ, ನಮ್ಮ ಸಮಾಜ ಮುಖಂಡರು ಮನವಿ ಮಾಡ್ಕೊಳ್ತೀನಿ, ಬದಲಾವಣೆ ಆಗ್ಬೇಕು. ಇವತ್ತು ಈ ವ್ಯವಸ್ಥೆಯಲ್ಲಿ ನಮ್ಮ ವಿಶೇಷವಾಗಿ ನೀವು ಎಲ್ಲಿವರೆಗೆ ಯೋಚನೆ ಮಾಡೋದಿಲ್ಲ. ಇವತ್ತು ಸಣ್ಣ ಸಣ್ಣ ಸಮಾಜಗಳು ಒಗ್ಗೂಡ್ಕೊಂಡಿದ್ದಾವೆ. ಸಣ್ಣ ಸಣ್ಣ ಸಮಾಜಗಳು ಇವತ್ತು ಬಹಳ ಜಾಗೃತರಾಗಿದ್ದಾರೆ. ನಮ್ಮ ಸಮಾಜ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಪಕ್ಷ ಯಾವುದೇ ಇರಲಿ, ಸಮಾಜ ಬಂದಾಗ ನಾವೆಲ್ಲ ಒಂದೇ ಕೆಲಸ ಮಾಡೋಣ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಶ್ರೀ ದತ್ತಗುರು ಕಾರ್ಖಾನೆಯ ನಿರ್ದೇಶಕ ಬಾಳಾಸಾಹೇಬ್ ಪಾಟೀಲ್ ಮಾತನಾಡಿ, 1947ರಲ್ಲಿ ಪುರಸಭೆಯಲ್ಲಿ ಠರಾವವನ್ನು ಹಾಕಿ ಶಿವಾಜಿ ಪ್ರತಿಮೆಯನ್ನ ನಿರ್ಮಾಣಕ್ಕೆ ನಿವೇಶನ ಆಯ್ಕೆ ಮಾಡಿ ಅನಂತರ ಚಬೂತರ ನಿರ್ಮಿಸಲಾಗಿದೆ. ಅದನ್ನು ನೋಡಿದ ಶಾಸಕ ಗಣೇಶ್ ಹುಕ್ಕೇರಿ ಸ್ಥಳದಲ್ಲಿ ಅದನ್ನು ಕಂಡು ಅವರು ಈ ಸ್ಥಳದಲ್ಲಿ ಮೂರ್ತಿಯನ್ನು ನಿರ್ಮಿಸಲು 25 ಲಕ್ಷ ರೂಪಾಯಿ ನಿಧಿ ನೀಡಿದ್ದು ಸಮಸ್ತ ಸಮಾಜದ ಪರವಾಗಿ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಈ ಪ್ರತಿಮೆಯನ್ನು ಕೂರಿಸಿದಾಗ ಅದನ್ನು ಮತ್ತೆ 10 ವರ್ಷ 15 ವರ್ಷ ಹಿಂಗೆ ಹೋಗಿ ಆಗಬಾರ್ದು. ಅದಕ್ಕೆ ನಾವು ಇಬ್ಬರು ಕೂಡಿ ನಿಮ್ಮ ಎಲ್ಲಿ ನೀವು ಜಾಗ ತೋರಿಸ್ತೀರಿ ಆ ಜಾಗ ಕಟ್ಟಡಕ್ಕೆ, ಜಾಗಕ್ಕೆಲ್ಲ ಕಟ್ಟಡಕ್ಕೆ 2 ಕೋಟಿ ರೂಪಾಯಿ ನಾವು ಕೊಡುವ ವ್ಯವಸ್ಥೆ ಮಾಡ್ತೇವೆ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತಾಡುವ. ಈಗಾಗಲೇ ಶಿವಾಜಿ ಪ್ರತಿಮೆಯನ್ನು ನನಗೆ ಇವತ್ತ ನನಗೆ ಸನ್ಮಾನ ಪುತ್ರಿಯ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಇಷ್ಟೇ ನಾ ಹೇಳ್ತೀನಿ, ಯಾಕಂದ್ರೆ ಸಾಕಷ್ಟು ಸಮಯ ಆಗಿರುವುದರಿಂದ ಆ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಯಾವಾಗ ಸದಲಗದಲ್ಲಿ ಸಮುದಾಯ ಭವನ ಆಗ್ತೈತಿ, ಆ ಸಮುದಾಯ ಭವನದಲ್ಲಿ ಮೊದಲನೇದಾಗಿ ಆ ಪ್ರತಿಮೆಯನ್ನು ಇಟ್ಟ ಉದ್ಘಾಟನೆ ಮಾಡ್ಕೊಂಡಬೇಕಂತೇಳಿ ನಾನು ಸಮಾಜದ ಪ್ರಮುಖರನ್ನ ಮತ್ತು ಈ ಭಾಗದ ಶಾಸಕರನ್ನ ವೇದಿಕೆ ಮೇಲೆ ಕರೆದು ಅದನ್ನು ತಾವು ಹಸ್ತಾಂತರ ಮಾಡ್ಕೋಬೇಕಂತೇಳಿ ಅವರಲ್ಲಿ ಕಳ್ಕೊಳ್ಳಿ ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ವೀರಕುಮಾರ್ ಪಾಟೀಲ್, ಉತ್ತಮ್ ಪಾಟೀಲ್, ರಾಹುಲ್ ಜಾರಕಿಹೊಳಿ, ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಜಿಗಳಿ, ಅದ್ವೈತ್ ಹುಕ್ಕೇರಿ, ಬಾಳಾಸಾಹೇಬ್ ಪಾಟೀಲ್ ಸೇರಿದಂತೆ ಎಲ್ಲಾ ಕಾರ್ಪೊರೇಟ್ಗಳು, ಅಪಾರ ಸಂಖ್ಯೆಯ ನಾಗರಿಕರು ಉಪಸ್ಥಿತರಿದ್ದರು. Uday Hosmani, KNN Kannada news, Chikkodi.